Ne kadar? 200 gram mıydı? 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 200 gram

আহ দিস তো আমি আমো ধরে কত দেখতে চল ধরে কন্ট্রোল কোন তো পুরো লাভ বলা কন্ট্রোল পাইতে বলে ওই কলম দেখতাম এই বাজে এক ಶಾವಿ ತಕ ಬಂದಿದ್ದೆ ನಾನು ಒಳಗಡೆ ಹಾಕ್ತಾರು ರೂಲ್ ಇದೆ ನಮ್ಮ ಡ್ಯೂಟಿ ಇದೆ ಹಾ ಜೂಟನ್ ಇರಲೇಬೇಕು ಅಪ್ಪನಂತೆ ಬಾರೆ ನೀನು ಗಮನಿಸೋಣ ತೆಗಿಸೆ ಏلا ಅಸಿನಾ ಕೇರ್ ಬೇಕಲ್ಲ ಏಡೆ ನಾ ಏಡೆ ನಾ ಮರಿ ದೇಖಲಿ ನೀಟ್ ನಾಯಿ ಯಾನ ಜಾವೆ ಬಾ ಯೆಗ ಗುಡಿ ಸೇನೆ ರಾಯ್ತ ಈ ಜಿನ್ ಪ್ಲೀಸ್ ಈ ಗುಟ್ಟೆ ಕಲ್ಲಿ ಗುಟ್ಟೂಡೆ ಇಷ್ಟೆ ಇರ ಮಜೋರ ಆಗೋ ಹೇನಿಲ್ಲ ಇದೆ ಏ ಇವ್ರೆ δυಟ ಬೋರ್ಡ್ ದিলাম ದೆ ಕಾಲ್ ಟರ್ ಕೊ